ನೂರು ತೆಂಗಿನ ಗಿಡಕ್ಕೆ ಐವತ್ತು meke ಸಮ.
ಸಮ ಹೆಂಗೆ ಸರ್ ಅದು ಹೆಂಗೆ?
ಬಂದಾಗ ಯಾವ ರೋಗ ಬಂದೈತಿ ಅನ್ನೋದನ್ನು ನೋಡಿ ಅದಕ್ಕೆ ತಕ್ಕನಾದ ಮೆಡಿಸಿನ್ ಕೊಟ್ಟರೆ ಅದು ಬೆಳವಣಿಗೆ ಆಗುತ್ತೆ, ಅದು ನಮಗೆ ಲಾಭ ಕೊಡುತ್ತೆ.
ಹ್ಞೂ ಹ್ಞೂ
ಇದು ಎರಡು ಸರಿ ಮರಿ ಕೊಡುತ್ತೆ. ಎರಡೆರಡು ಮರಿ ಅಂದರೆ ನಾಲ್ಕು ಮರಿ ಹಾಕುತ್ತೆ.
ನಮಸ್ಕಾರ ಸರ್, ತಮ್ಮ ಹೆಸರು ಸರ್?
ನಮಸ್ಕಾರ, ಪರಮೇಶ್ ಅಂತೇಳಿ
ಹಾಂ ಸರ್, ಯಾವ ಊರು, ಯಾವ ತಾಲೂಕು, ಯಾವ ಡಿಸ್ಟಿಕ್ ಸರ್?
ಸರ್. ಪರಮೇಶ್ ಅಂತೇಳಿ ನಮ್ಮದು ಹೊಸೂರು, ಅಂದರೆ ಓರಿ ಗೋವಿಂದಪ್ಪನ ಮಗ ಪರಮೇಶ್, ಅಂದರೆ ಅಂದಿನಕೆರೆ ಹೋಬಳಿ, ಚಿಕ್ಕನಾಯಕನಹಳ್ಳಿ ತಾಲೂಕು, ತುಮಕೂರು ಡಿಸ್ಟಿಕ್ಕು.
ಎಷ್ಟು ವರ್ಷದಿಂದ ಈಗ meke saakanike ಮಾಡ್ತಿದ್ದೀರಾ ಸರ್?
ಸರ್, ಇಲ್ಲಿಗೆ ನಾವು ಮುಂಚೆಯಿಂದ ಸಾಕ್ತಾಯಿದ್ದು ಸುಮಾರು ಆರು ಏಳು ವರ್ಷ ಆಗಿದೆ.
ಹಾಂ.
ನೀವು ಮನೆ ತೆಯಿಂದ ಇಲ್ಲಿ ಶೆಡ್ ಮಾಡಿ ಎರಡು ವರ್ಷದಿಂದ ಶೆಡ್ಗೆ ಹಾಕಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಮುಂಚೆ ಮನೆಯಿಂದೆ ಸುಮ್ಮನೆ ಒಂದು ಗುಡ್ಲಲ್ಲಿ ಸಾಕಾಣಿಕೆ ಮಾಡ್ತಾಯಿದ್ವಿ. ಈಗ ಶೆಡ್ಡಿಗೆ ಮಾಡಿದ ಮೇಲೆ ಶೆಡ್ಡಿಗೆ ತಂದು ಹಾಕಿದ್ವಿ.
ಹ್ಞೂ ಹ್ಞೂ ಈ meke saakanike ಮಾಡ್ಬೇಕಂತ ಯಾಕೆ ಅನಿಸ್ತು ಸರ್? kuri sakanike ಮಾಡ್ಬೋದಾಗಿತ್ತು ಸರ್, tagaru saakanike.
ಸರ್, ಕುರಿಗಿಂತಲೂ ಮತ್ತು meke saakanike ಒಳ್ಳೆಯದು, ಒಳ್ಳೆ ಡೆವಲಪ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಮೇಲಾಗಿ ನಾಟಿಗಿಂತ ಹೈಬ್ರಿಡ್ ಐತಲ್ಲ, ಒಂದು ಒನ್ ಟು ತ್ರಿಬ್ಬಲ್ಲು ನಮಗೆ ಅಧಿಕ ಕೊಡುತ್ತೆ.
ಹ್ಞೂ ಹ್ಞೂ
ಅಂದರೆ ನಾಟಿ ಬೆಳವಣಿಗೆ ಕಡಿಮೆ, ಈ ಹೈಬ್ರಿಡ್ ಇದೆಯಲ್ಲ ಒನ್ ಟು ತ್ರಿಬ್ಬಲ್ಲು ಕೊಡುತ್ತೆ.
ಹ್ಞೂ ಹ್ಞೂ
ಅಂದರೆ ನಾವು ಚೆನ್ನಾಗಿ ನೋಡ್ಕೊಂಡಂಗೆ ಒಳ್ಳೆ ಡೆವಲಪ್. ನಾವು ಎಷ್ಟು ಕಷ್ಟಪಡ್ತೀವೋ ಅಷ್ಟು ಅಧಿಕ ನಮಗೆ ಕೈ ಸಿಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಈ ಬೇಕಾ ಬಿಟ್ಟು ಮಾಡ್ರೆ ಇದರಲ್ಲಿ ಲಾಸ್ ಆಗುತ್ತೆ ಹೊರತು ಅಧಿಕ ಅನ್ನೋದು ಕಾಣೋಕ್ಕಾಗಲ್ಲ.
ಹ್ಞೂ ಹ್ಞೂ
ಹಂಗಾಗಿ ನಾವು ಶ್ರದ್ಧೆಯಿಂದ ನಿಷ್ಠೆಯಿಂದ ಕೆಲಸ ಮಾಡಿದ್ರೆ ಒಳ್ಳೆ ಬೆನಿಫಿಟ್ ಐತಿ ಇದ್ರಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅಂದರೆ ನೂರು ಗಿಡ ತೆಂಗಿನ ಗಿಡ ಇರೋದು, ಐವತ್ತು ಗಿಡ ಮ್ಯಾಕಿರೋದು ಒಂದೇ ಸರಿಸಮ ಅಂತ ನಾನು ಹೇಳ್ತೀನಿ.
ಹ್ಞೂ ಓಹೋ ಹೋ
ನೂರು ತೆಂಗಿನ ಗಿಡಕ್ಕೆ ಐವತ್ತು meke ಸಮ.
ಸಮ ಹೆಂಗೆ ಸರ್ ಅದು ಹೆಂಗೆ?
ಅಂದರೆ ಈಗ ಅದಕ್ಕೂ ರೋಗ ಬರುತ್ತೆ, ಅಂದರೆ ತೆಂಗಿಗೂ ರೋಗ ಬರುತ್ತೆ, ಮೇಕೆಗೂ ರೋಗ ಬರುತ್ತೆ.
ಹ್ಞೂ ಹ್ಞೂ
ಇದಕ್ಕೆ ಮೆಡಿಷನ್ನ ಕೊಟ್ಕೊಂಡು ನಾವು ಮೆಡಿಷನನ್ನು ಕೊಟ್ಕೊಂಡು ನಾವು ಇದನ್ನು ಬೆಳವಣಿಗೆ ಮಾಡ್ಕೋಬೋದು.
ಹ್ಞೂ
ತೆಂಗಿನ ಗಿಡಕ್ಕೆ ಮೆಡಿಷನ್ ಕೊಡೋಕ್ಕಾಗಲ್ಲ, ಗೊಬ್ಬರ ಹಾಕೋಕ್ಕಾಗಲ್ಲ, ಅವಕ್ಕೆ ಫುಡ್ ಕೊಡೋಕ್ಕಾಗಲ್ಲ.
ಹ್ಞೂ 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 ಹ್ಞೂ
ಈಗ ಪ್ರಕೃತಿ ಮುಖಾಂತರ ಈಗ ನಮಗೆ ಒಳ್ಳೆ ಮಳೆ ಬಂದರೆ ಶೀತವಾತು, ಇಲ್ಲ ಮಳೆ ಹೋದರೆ ಉಷ್ಣಾಂಶ ಜಾಸ್ತಿ ಆಯ್ತು, ಹರಳು ಉದುರ್ತವೆ, ಅಂದರೆ ರೇಟ್ ಡೌನ್ ಆಗುತ್ತೆ.
ಹೌದೌದು ಸರ್. ಹ್ಞೂ
ಇದು ಏನಿಲ್ಲ, ದಿನ ದಿನಕ್ಕೂ ಹೈನುಗಾರಿಕೆಯಲ್ಲಿ ದಿನಕ್ಕೂ ದಿನಕ್ಕೂ ಇದು ಹೆಚ್ಚುತ್ತೆ ಹೊರತು ಕಡಿಮೆ ಅನ್ನೋದು ಇಲ್ಲ. ಇದರಲ್ಲಿ ಒಳ್ಳೆ ರೇಟ್ ಸಿಗುತ್ತೆ
ಹ್ಞೂ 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 ಇದಕ್ಕೆ ಮೇನಾಗಿ ಬರುವಂಥ ರೋಗಗಳು ಯಾವ ಸರ್ ಇದಕ್ಕೆ ಮೇಕೆಯಲ್ಲಿ ಬರ್ತಕ್ಕಂಥ ರೋಗಗಳು?
ಸರ್. ಇದರಲ್ಲಿ ಈ ತೂಗುಡಿಸ್ತವೆ ತೂಗುಡಿಸ್ತವೆ ಅಂತಂದರೆ ಈ ಅಂದರೆ ವಾತಾವರಣ ವಾತಾವರಣಕ್ಕೆ ಅದು ಚಳಿ ಆಗುತ್ತೆ, ತೂಗುಡಿಸ್ತವೆ.
ಹ್ಞೂ
ಅದಕ್ಕೆ ತಕ್ಕನಾದ ಮೆಡಿಷನನ್ನು ಕೊಡಬೇಕು.
ಹ್ಞೂ ಹ್ಞೂ
ಕೆಮ್ಮುತ್ತೆ, ಅದಕ್ಕೆ ತಕ್ಕನಾದ ಮೆಡಿಷನ್ ಕೊಡಬೇಕು. ಮತ್ತು ಬೇದಿ ಅಂದರೆ ಉಚ್ಕಣತೆ, ಅದಕ್ಕೆ ತಕ್ಕನಾದ ಮೆಡಿಷನ್ ಕೊಡಬೇಕು.
ಹ್ಞೂ ಹ್ಞೂ ಹ್ಞೂ
ಹಂಗಾದರೆ ಅವನ್ನ ಒಂದು ಒಂದು ಮಟ್ಟಕ್ಕೆ ತಂದ್ಕೋಬೋದು.
ಈ meke saakanike ಯಾವ ವಾತಾವರಣ ಬೆಸ್ಟ್ ಸರ್?
ಸರ್, ಅದು ಶೀತ, ಇದು ಮೇಕೆ ಉಷ್ಣ ಪ್ರಾಣಿ.
ಹ್ಞೂ
ಅಂದರೆ ಶೀತ ಈಗ ಮಳೆಗಾಲದಲ್ಲಿ ಒಂದು ಸ್ವಲ್ಪ ಕೇರಾಗಿ ನೋಡ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ
ಶೀತದಲ್ಲಿ ಇದು ಭಾಳ ಕುಂಠಿತ, ಅಂದರೆ ಭಾಳ ನಷ್ಟ ಆಗುತ್ತೆ. ಆ ಟೈಮಲ್ಲಿ ನಾವು ಉಷ್ಣಾಂಶನ ಕೊಡೋಂಥ ಮೆಡಿಷನನ್ನು ಕೊಟ್ಕೊಂಡು ಅವಕ್ಕೆ ಒಳ್ಳೆ ಮೇವನ್ನು ಅಂದರೆ ಒಣ ಹುಲ್ಲನ್ನು ಕೊಟ್ಕೊಂಡು ಶೀತ ಒಡೆಯೋಂಥ ಪದಾರ್ಥನ ಕೊಡಬೇಕು.
ಹ್ಞೂ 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 ಹ್ಞೂ
ಈಗ ಶೀತದಲ್ಲಿ ಶೀತದ ಪದಾರ್ಥ ಕೊಟ್ಟರೆ ಅದು ಕುಂಠಿತವಾಗುತ್ತೆ, ಲಯ ಆಗುತ್ತೆ, ವೇಷ ಆಗ್ಬಿಡುತ್ತೆ.
ಹ್ಞೂ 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 ಇಲ್ಲಿ ಈಗ ಮೇಕೆಗಳೆಲ್ಲ ಆಲ್ಮೋಸ್ಟ್ ಎಲ್ಲ ದಷ್ಟಪುಷ್ಟ ಆಗಿದೆ ಸರ್.
ಹೌದು
ಏನೇನು ಫುಡ್ಗಳನ್ನು ಕೊಡ್ತೀರಾ ಸರ್? ಆಹಾರ ವ್ಯವಸ್ಥೆ ಯಾವ ಥರ ಇರುತ್ತೆ ಸರ್ ಅದಕ್ಕೆ?
ಸರ್, ನಾನು ಬೆಳಗ್ಗೆ ಹೊತ್ತು ರಾಗಿ ಹುಲ್ಲನ್ನು ಪುಡಿ ಮಾಡಿ ರಾಗಿ ಹುಲ್ಲು ಹಾಕ್ತೀನಿ.
ಹ್ಞೂ ಹ್ಞೂ
ಮಧ್ಯಾಹ್ನ ಇದು ಸಪ್ಪೆ ಕಡ್ಡಿ ಅಂದರೆ ಹಿಂಗಾರು ಕಡ್ಡಿ ಅಂತೇಳಿ ಬೆಳಿತೀವಿ, ಹಿಂಗಾರು ಜೋಳ ಅಂತೇಳಿ, ಅದನ್ನು ಜಾಬ್ ಕಟ್ರಿಗೆ ಹಾಕಿ ಮೇವನ್ನು ಹಾಕ್ತೀವಿ.
ಹ್ಞೂ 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 ಹ್ಞೂ
ಇನ್ನು ಸಾಯಂಕಾಲ ಬೂಸ ನುಚ್ಚು ಅಂದರೆ ಮೆಸ್ಕಿನ ಜೋಳದ ನುಚ್ಚು, ಹಿಂಡಿ ಹಾಕ್ತೀವಿ.
ಹ್ಞೂ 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 ಹಾಂ ಸರ್. ಹ್ಞೂ ಹ್ಞೂ
ನಂತರ ಅದಾದ ನಂತರ ನೈಟಲ್ಲಿ ಇದು ಸೈಲೇಜ್ ಮಾಡಿದ್ದೀವಿ.
ಹಾಂ ಹಾಂ ಸರ್.
ಸೈಲೇಜ್ ಮಾಡಿರೋ ಮೇವನ್ನು ಒಂದೊಂದು ಟೈಮು ಸೈಲೇಜ್ ಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಇದು ಮೂರು ಟೈಮ್ ಮೇವು. ಏಯ್ ಬಾರ ಇಲ್ಲಿ, ಬಾರ ಬಾರ, ನಾನಿದ್ದೀನಿ ಬರ.
ಹ್ಞೂ ಹ್ಞೂ ಹಾಂ
ಈ ಥರ ಮೂರು ಟೈಮ್ ಮೇವು, ಒಂದು ಟೈಮು ನಾವು ಹಿಂಡಿ ಬೂಸ ಕರೆ ಮಾಡ್ತಾ
ಹಾಂ ಹಾಂ ಸರ್. ಇಲ್ಲ ಇಲ್ಲ ಸರ್. ಹಾಂ
ಈ ಥರ ಮಾಡ್ತಾಯಿದ್ವಿ.
ಹಾಂ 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 ಹಾಂ
ಇನ್ನೂ ನೀರಿನ ವ್ಯವಸ್ಥೆ ಇಲ್ಲ. ನೀರಿನ ವ್ಯವಸ್ಥೆ ಒಂದಾದರೆ ಇದಕ್ಕೆ ಕಂಪ್ಲೀಟು ಕ್ಲಿಯರ್ ಆಗುತ್ತೆ
ಈ meke saakanike ನನ್ನ ಲಾಭ ಏನಿರುತ್ತೆ, ನಷ್ಟ ಏನಿರುತ್ತೆ ಸರ್?
ಸರ್. ನಾವು ನಮ್ಮ ಮೇಲೆ ಡಿಪೆಂಡ್ ಆಗುತ್ತೆ. ನಷ್ಟ ಅಂತಂದರೆ ನಾವು ಜೋಪಾನವಾಗಿ ಅದು ರೋಗ ಬಂದಾಗ ನಾವು ನೋಡ್ಕೊಂಡೇ ಹೋತು ಅಂದರೆ ಹಂಡ್ರೆಡ್ ಪರ್ಸೆಂಟ್ ಲಾಸು.
ಹಾಂ ಹಾಂ ಅದೇ ಅದೇ
ಈಗ ಅದು ಏನು ರೋಗ ಆಗೈತೆ, ಅದಕ್ಕೆ ತಕ್ಕನಾದ ಮೆಡಿಸಿನ್ ಕೊಡಲಿಲ್ಲ ಅಂದರೆ ಅದು ವೇಸ್ಟ್ ಹೋಗ್ಬಿಡುತ್ತೆ, ಸತ್ತೋಗುತ್ತೆ, ಅದು ನಮಗೆ ಲಾಸ್ ಆಗುತ್ತೆ.
ಹ್ಞೂ ಅದೇ ಅದೇ ಹಾಂ ಹ್ಞೂ ಹ್ಞೂ
ಅದು ಬಂದಾಗ ಯಾವ ರೋಗ ಬಂದೈತೆ ಅನ್ನೋದನ್ನು ನೋಡಿ ಅದಕ್ಕೆ ತಕ್ಕನಾದ ಮೆಡಿಸಿನ್ ಕೊಟ್ಟರೆ ಅದು ಬೆಳವಣಿಗೆ ಆಗುತ್ತೆ, ಅದು ನಮಗೆ ಲಾಭ ಕೊಡುತ್ತೆ
ಹ್ಞೂ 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 ಈಗ ಲಸಿಕೆಗಂದ್ರೆ ಯಾವ್ಯಾವ ಕೊಡ್ಬೇಕು ಸರ್ ಲಸಿಕೆಗಳನ್ನು?
ಸರ್. ತಾರಾ ಮಿಷನ್ ಇದೆ, ಐರನ್ಮೆಂಟ್ ಇದೆ, ಮತ್ತು ಇದು ನೀಲವರ್ಣ ಪುಡಿ ಅಂತ ಬರುತ್ತೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಈ ಮಳೆಗಾಲದಲ್ಲಿ ಈ ಮಳೆ ಹನಿ ಬಿದ್ದಾಗ ಗರಿ ಮೇಲೆ ಮಣ್ಣು ಕುತ್ಕೊಳುತ್ತೆ, ಮಣ್ಣು ಅಥವಾ ಮರಳು.
ಹ್ಞೂ ಹ್ಞೂ ಹ್ಞೂ
ಮರಳು ತಿಂದಾಗ ಈ ಗದ್ದಕ ಗದ್ದದಲ್ಲಿ ಗದ್ದ ಊತ ಬರೋದು, ಗದ್ದಕ್ಕೆ ನೀರು ಇಳಿಸೋದು, ಮತ್ತು ಉಚ್ಕೊಳೋದು ಅಂದರೆ ಬೇದಿ ಮಾಡ್ಕೊಳೋದು.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಆ ಮಣ್ಣನ್ನು ಅಥವಾ ನೀರನ್ನು ಮಿಕ್ಸಾಗಿ ತಿಂತು ಅಂದರೆ ಅದು ಬೇದಿ ಮಾಡ್ಕೊಳುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ತಕ್ಕನಾದ ಮುನ್ನೆಚ್ಚರಿಕೆ ಒನ್ ಟೈಮ್ ಎರಡು ಟೈಮು ಅದು ಬೇದಿ ಆಯ್ತು ಒಂದಿಟ್ಟಿಗೆ ತಕ್ಷಣ ಮೆಡಿಸಿನ್ ಕೊಟ್ಟರೆ ಅದು ಕಂಪ್ಲೀಟ್ ಕ್ಲಿಯರ್ ಆಗುತ್ತೆ.
ಕ್ಲಿಯರ್ ಆಗುತ್ತೆ ಸರ್.
ಹೌದು
ಹ್ಞೂ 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 ನೀವು ಇಲ್ಲಿ ಮಾರಾಟ ಮಾಡೋದಾದ್ರೆ ಏನು ಮಾರಾಟ ಮಾಡ್ತೀರಾ ಸರ್ ಒಂದು ಮೇಕೆನ?
ಸರ್, ನಾವು ತೂಕದ ಲೆಕ್ಕ ಕೊಡ್ತೀವಿ ಅಥವಾ ಪೀಸ್ ಲೆಕ್ಕ ಕೊಡ್ತೀವಿ.
ಹಾಂ
ನಾವು ಮಾರಾಟ ಅಂತಂದರೆ ನಾವು ಸಂತೆಗಳಿಗೆ ಹಾಕಲ್ಲ.
ಹ್ಞೂ
ನಾವು ಈಗ ಈ ದೇವ್ರು ಮಾಡ್ತಾರೆ, ಭೂತನ್ ಮಾಡ್ತಾರೆ, ಬಾನ ಮಾಡ್ತಾರೆ ಅಂತ ಅವರು ಬಂದು ಇಲ್ಲೇ ನಮ್ಮ ಈಗ ನಮ್ಮದೇ ಆದ ಫೋನ್ ನಂಬರ್ ಇರುತ್ತೆ, ನಮಗೆ ಫೋನ್ ಮಾಡಿ ಕೇಳ್ತಾರೆ, ಸರ್ ನಮಗಿಂತ ತೂಕ ಮರಿಬೇಕು ಅಂತಾರೆ.
ಹೌದು. ಹ್ಞೂ
ಬಂದು ನೋಡ್ತಾರೆ, ತೂಕದ ಲೆಕ್ಕ ಬೇಕು ಅಂತಂದರೆ ತೂಕದ ಲೆಕ್ಕ ಕೊಡ್ತೀವಿ, ಪೀಸ್ ಲೆಕ್ಕ ಕೊಡ್ತೀವಿ, ಇನ್ನು ಸಾಕ ಅಂತ ಮರಿನೂ ಕೊಡ್ತೀವಿ.
ಹ್ಞೂ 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 ಹ್ಞೂ
ಸಾಕ ಮರಿಗಳು ಇದ್ದಾವೆ.
ಹ್ಞೂ ಹ್ಞೂ
ಮತ್ತು ಕುಯ್ಯೋ ಮರಿನೂ ಇದೆ. ಇನ್ನು ಈ ಬಳಿ ಅಂದರೆ ಮರಿ ಹಾಕತಕ್ಕಂಥ ಆಡನ್ನು ಸಾಕಿದ್ದೀವಿ.
ಹ್ಞೂ ಹ್ಞೂ
ಕುಯ್ಯೋವಿದ್ದಾವೆ, ಸಾಕವಿದ್ದಾವೆ, ಮರಿ ಹಾಕಂಥವಿದ್ದಾವೆ, ಎಲ್ಲ ಥರದವನ್ನು ಮಡಗಿದ್ದೀವಿ
ಇಲ್ಲಿ ಅಕಸ್ಮಾತ್ ನನಗೆ ಮರಿಗಳು ಬೇಕಾತಂದರೆ ಏನು ರೇಟಿಗೆ ಕೊಡ್ತೀರಾ ಸರ್?
ಸರ್. ನಾವು ನಮ್ಮ ಸಾಕಾಣಿಕೆಯನ್ನು ನಮ್ಮಲ್ಲಿ ತಗೊಂಡೋಗಿ ಅವರು ಮುಂದಕ್ಕೆ ಬರಬೇಕು.
ಹ್ಞೂ ಹ್ಞೂ
ಅವ್ರಿಗೆ ನಮ್ಮದೇ ಆದ, ಅವರು ಸಾಕಾಣಿಕೆ ಮಾಡೋರಿಗೆ ನಮ್ಮದೇ ಆದ ಒಂದು ಅನುಮತಿಯಲ್ಲಿ, ಒಂದು ಅನುತನುವಿನಲ್ಲಿ ನಾವು ಅದನ್ನು ಲೆಕ್ಕ ಹಾಕಲ್ಲ.
ಹ್ಞೂ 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 ಓಕೆ ಓಕೆ ಓಕೆ
ಆ ಆ ಇದ್ರಲ್ಲಿ ಕೊಡ್ತೀವಿ, ಆ ರೇಂಜಲ್ಲಿ ಕೊಡ್ತೀವಿ. ಯಾಕೆಂದರೆ ತಗೊಂಡೋಗಿ ಸಾಕಿ ಅವರು ನಮ್ಮನ್ನು ಬೈಕೋಬಾರ್ದು, ಅಂದರೆ ಕೆಟ್ಟದಾಗಿ ತಿಳ್ಕೊಬಾರ್ದು.
ಹ್ಞೂ ಹೌದೌದು.
ಈಗ ಅವರು ಒಂದು ಮುಂದೆ ಬರಲಿ ಅನ್ನೋ ಉದ್ದೇಶಕ್ಕೆ ನಾವು ಸಾಕಮರಿನ ಕೊಡೋದು.
ಹ್ಞೂ ಅದೇ ಅದೇ ಸರ್.
ಇನ್ನು ಕುಡಿಯ ಇದು ಕುಯ್ಯ ಅಂತ ಅದನ್ನು ಆ ತೂಕ ಅಥವಾ ಬೆಲೆ ಏನಿದೆಯಾ ಆ ರೀತಿ
ಹ್ಞೂ ಪರ್ ಕೆ ಜಿ ಏನು ರೇಟ್ ಇದೆ ಸರ್? ಇಲ್ಲಿ ಕೆ ಜಿ ಏನು ರೇಟ್ ಇದೆ ಸರ್?
ಕೆ ಜಿ ಐನೂರಿಂದ ಹಿಡಿದು ಎಂಟುನೂರವರೆಗೂ ಇದೆ. ಹೌದು ಹೌದು.
ಐನೂರಿಂದ ಎಂಟುನೂರು ಸರ್. ಹ್ಞೂ ಹ್ಞೂ ಹ್ಞೂ
ಈಗ ಒಂದು meke ಒಂದು ಓತ ಮರಿ ಕುಯ್ಯ ಅಂಥದ್ದು ಐವತ್ತರಿಂದ ಅರುವತ್ತು ಕೆ ಜಿ ಬರುತ್ತೆ ಒಂದು ಓತ.
ಹಾಂ
ನೋಡಿ ಸರ್, ಇಲ್ಲಿ ಇದೆಯಲ್ಲ, ಇದು ಅರುವತ್ತು ಅರವತ್ತೈದು ಕೆ ಜಿ ಇದೆ.
ಹ್ಞೂ ಹ್ಞೂ ಇದು ಸರ್.
ಹೌದು, ಇಂಥದ್ದು ಒಂದು ನಾಲ್ಕು ಓತ ಐತೆ
ಹ್ಞೂ ಓಕೆ, ಇವು ಎಲ್ಲ ಕೊಡವೆ ಸರ್ ಇವೆಲ್ಲ?
ಕೊಡೋದು.
ಹಾಂ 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 ಹಾಂ
ಈಗ ಬಾನ್ಗಳಲ್ಲಿ ಅಥವಾ ಭೂತ ಅಂತ ಮಾಡ್ತಾರೆ, ಅಂಥ ಟೈಮಲ್ಲಿ ನಾವು ಅವರು ಬರ್ತಾರೆ.
ಹ್ಞೂ
ಇಲ್ಲ ಅವರು ಏನಾರ ಬರಬೇಕು ಅಂದರೆ ನಾವು ಹಾಕ್ಕೊಂಡು ಹೋಗೋ ಅಂತ ಇದು ಬರುತ್ತೆ, ಹಾಕ್ಕೊಂಡು ಹೋಗ್ತೀವಿ.
ಹ್ಞೂ ಹ್ಞೂ
ಇಲ್ಲ ಅವರೇ ಬಂದರೆ ಅವರೇ ತೂಕ ಮಾಡ್ಕೊಂಡು ತುಂಬ್ಕೊಂಡು ಹೋಗ್ತೀವಿ
ಒಂದು ಈ ಓತ ಏನು ಇದು ಬರ್ಬೋದು ಸರ್, ರೇಟ್ ಬರ್ಬೋದು ಸರ್ ಇದು?
ಸರ್.
ಮಿನಿಮಮ್
ಸುಮಾರು ಒಂದು ನಲ್ವತ್ತು ನಲ್ವತ್ತೈದು ಸಾವಿರ ರೇಂಜ್.
ನಲ್ವತ್ತು ನಲ್ವತ್ತೈದು ಸಾವಿರ ಸರ್.
ಹೌದು ಹೌದು.
ಹ್ಞೂ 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 ಈಗ ಮೇಕೆಯಲ್ಲಿ ಲಾಭ ಬರುತ್ತಾ ಅಥವಾ ಈ ಕುರಿಯಲ್ಲಿ ಲಾಭ ಬರುತ್ತಾ ಸರ್?
ನಾವು ಸರ್ ಮೇಕೆನಲ್ಲಿ ನಾಟಿ ಇದೆಯಲ್ಲ meke, ಅದಕ್ಕಿಂತ ಹೈಬ್ರಿಡ್ ಮೇಕೆನಲ್ಲಿ ಅಂದರೆ ಬೀಟಲ್ಲು, ಸಿಂಧೂರ, ಸಿರೋಹಿ, ತಲ್ಚರು ಈ ಇದರಲ್ಲಿ ಒಳ್ಳೆ ಬೆನಿಫಿಟ್ ಇದೆ.
ಹಾಂ ಹಾಂ ಸರ್. ಹ್ಞೂ ಹ್ಞೂ ಹಾಂ ಹಾಂ ಸರ್. ಹ್ಞೂ
ನಾಟಿಗಿಂತಲೂ ಹೈಬ್ರಿಡಲ್ಲಿ ಒಳ್ಳೆ ಬೆನಿಫಿಟ್ ಇದೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಕುರಿ ಅಂತಂದರೆ ಈಗ ಮ್ಯಾಕೆಗಿಂತಲೂ ತೆಗಿಯೋ ಮ್ಯಾಕೆಗಿಂತಲೂ ಕುರಿಗಿಂತಲೂ meke ಒಳ್ಳೆ ಇನ್ಕಮ್ಮು, ಮತ್ತು ಬೇಗ ಡೆವಲಪ್ ಆಗೋಕ್ಕೆ ಮೇಕೆನೇ.
ಹ್ಞೂ ಹಾಂ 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 ಹ್ಞೂ ಹ್ಞೂ
ಕುರಿನಲ್ಲಿ ಅಷ್ಟೊಂದು ಇದಿಲ್ಲ. ಈಗ ಈ ಒಳ್ಳೆ ಮರಿನ ತಗೊಂಬಂದರೆ ಕುರಿನ ವರ್ಷಕ್ಕೆ ಒಂದೇ ಸರಿ ಅದು ಮರಿ ಹಾಕೋದು.
ಹ್ಞೂ
ಇದು ಎರಡು ಸತಿ ಮರಿ ಕೊಡುತ್ತೆ.
ಹ್ಞೂ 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 ಹ್ಞೂ
ಎರಡು ಒಂದರಿಂದ ಎರಡು ಮರಿ ಕೊಡುತ್ತೆ, ಮೂರು ನಾಲ್ಕು ಮರಿನೂ ಕೊಡುತ್ತೆ.
ಹ್ಞೂ ಹ್ಞೂ ಹಾಂ
ಇನ್ನು ಈಗ ಬೀಟಲ್ ಇದೆಯಲ್ಲ, ಇದು ಬೀಟಲ್ ಇದೆಯಲ್ಲ, ಇದು ಒಂದು ಆಡು ಎರಡು ಲೀಟ್ರ್ ಹಾಲು ಕರೆಯುತ್ತೆ
ಹಾಂ ಸರ್. ಒಂದು ಆಡು ಎರಡು ಲೀಟ್ರ್ ಹಾಲು ಕರೀತೆ ಸರ್.
ಖಂಡಿತ.
ಹಾಂ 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 ಹಾಂ
ಇದು ಇದು ಒಂದರಿಂದ ನಾಲ್ಕು ಮರಿ ಕೊಡುತ್ತೆ.
ಹಾಂ ಓಕೆ.
ನಾಟಿ ಒಂದೇ ಮರಿ.
ನಾಟಿ ಒಂದೇ ಮರಿ ಕೊಡೋದು ಸರ್.
ಹೌದು.
ಓಹೋ.
ಅನು ಸಂದರ್ಭ ಒಂದು ಮರಿ ಕೊಡುತ್ತೆ, ಅಥವಾ ಚೆನ್ನಾಗಿ ನೋಡ್ಕೊಂಡ್ರೆ ಅದು ಎರಡು ಮರಿ ಕೊಡುತ್ತೆ ವರ್ಷಕ್ಕೆ ಒಂದೇ ಸರಿ.
ಹ್ಞೂ ವರ್ಷಕ್ಕೊಂದೇ ಸರಿ. ಹಾಂ ಹಾಂ ಹಾಂ
ಇದು ಎರಡು ಸರಿ ಮರಿ ಕೊಡುತ್ತೆ. ಎರಡೆರಡು ಮರಿ ಅಂದರೆ ನಾಲ್ಕು ಮರಿ ಆಯ್ತು.
ಹ್ಞೂ ಹೌದೌದು.
ಅನ್ನ ಅದು ನಾಲ್ಕು ಮರಿಯಲ್ಲಿ ಎರಡೆರಡು ಮರಿ ಅಂದರೆ
ಮರಿ ಏನು ರೇಟ್ ಇದೆ ಸರ್?
ಸರ್ ಅದು ಮರಿ ಮೇಲೆ ಡಿಪೆಂಡ್.
ಅಲ್ಲ, ಅಂದಾಜು ಈಗ ಒಂದು ಸ್ವಲ್ಪ ಚೆನ್ನಾಗಿತ್ತು, ದಷ್ಟಪುಷ್ಟವಾಗಿತ್ತು.
ಅಂದರೆ ಸರ್ ಅದು ಕಡಿಮೆ ಅಂದರೂ ಐದು ಸಾವಿರ ರೂಪಾಯಿ.
ಐದು ಸಾವಿರ ರೂಪಾಯಿ ಒಂದು ಮರಿ.
ಹೌದು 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 ಐದು ಸಾವಿರ ಹತ್ತು ಸಾವಿರ ಇದಿದೆಯಲ್ಲ ಇಪ್ಪತ್ತು ಸಾವಿರ ರೂಪಾಯಿ ಮರಿ ಇದು.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ. ಹಾಂ. ಇವೆಲ್ಲ ಇಪ್ಪತ್ತು ಸಾವಿರ ಮರಿಗಳು ಸರ್.
ಬೀ ಬೀಟಲ್ಲು ಬೀಟಲ್ ಸರ್, ಇದು ಇನ್ನೂ ಅಲ್ಲಾಗಿಲ್ಲ.
ಹಾಂ ಹಾಂ. ಇನ್ನೂ ಅಲ್ಲಾಗಿಲ್ಲ ಸರ್ ಇವು.
ಇದು ಮೂರುವರೆಯಿಂದ ನಾಲ್ಕು ತಿಂಗಳು ಮರಿ ಇದು. ಇದು ಪೂರ್ತಿ ನಾಲ್ಕು ತಿಂಗಳು ಮರಿ.
ಹ್ಞೂ. ಇದು ಹ್ಞೂ, ಓಕೆ ಓಕೆ ಓಕೆ.
ಈಗ ಕುಡಿತಾ ಇದ್ದ ಮರಿ ಇವಾಗ ಬಿಟ್ಟಿದೆ, ನಾವು ಡಿವೈಡ್ ಮಾಡಿ ಹಾಕಿದ್ದೀವಿ.
ಹ್ಞೂ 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 ಹ್ಞೂ.
ಈಗ ಕುಡಿಯೋದು ಬಿಟ್ಟೈತೆ. ಇದ್ರ ತಾಯಿ ಮತ್ತೆ ಪ್ರೆಗ್ನೆಂಟ್ ಐತೆ.
ಹಾಂ ಹಾಂ ಹಾಂ.
ಈಗ ಅದು ಪ್ರೆಗ್ನೆಂಟ್ ಆಗೋದು ಡೆಲಿವರಿ ಆದ ನಂತರಕ್ಕೆ ನಾವು ಸೇಲ್ ಮಾಡ್ತೀವಿ.
ಸೇಲ್ ಮಾಡ್ತೀರಾ ಸರ್ ಮರಿಗಳನ್ನ?
ಹೌದು, ಇನ್ನೊಂದು ಒಂದೂವರೆ ತಿಂಗಳು, ಇನ್ನೊಂದೂವರೆ ಮಂತಲ್ಲಿ ಅದು ಡೆಲಿವರಿ ಆಗುತ್ತೆ, ನಾವು ಸೇಲ್ ಮಾಡ್ತೀವಿ.
ಹಾಂ ಹಾಂ. ಹ್ಞೂ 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 ಹ್ಞೂ.
ಸಾಕರ್ಗೆ ಅಥವಾ ಸಾಕರ್ಗೂ ಕೊಡ್ತೀವಿ, ಮತ್ತು ಕುಯ್ಯಂತರ್ಗೆ ಓತನ್ಗಳನ್ನು ಕೊಡ್ತೀವಿ.
ಹಾಂ. ಹ್ಞೂ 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 ಹ್ಞೂ. ಈಗ ಹೊಸ್ದಾಗಿ meke saakanike ಬರ್ಬೇಕನ್ನೋರಿಗೆ ತಮ್ಮದೊಂದು ಕಿವಿ ಮಾತೇನು ಸರ್?
ಅಂದರೆ ಸಾಕಬೇಕು ಅಂತಂದರೆ ಸರ್, ಇದನ್ನು ಇದ್ರದ್ದೇ ಆದಂಥ ನೆಲದಲ್ಲಿ ಸಾಕಿದರೆ ಇದು ಬರಲ್ಲ, ಶೀತ ತಗೊಳುತ್ತೆ, ರೋಗಗಳು ಅಟ್ಯಾಚ್ ಆಗುತ್ತೆ.
ಹಾಂ. ಹ್ಞೂ ಹ್ಞೂ
ಈ ರೋಗಗಳು ಅಟ್ಯಾಚ್ ಆಗೋದು ತಪ್ಪಿಸ್ಬೇಕು ಅಂದರೆ ಶೆಡ್ ಇರಬೇಕು. ಇದನ್ನು ಹೊರಗಡೆ ಬಿಡಬಾರ್ದು.
ಹ್ಞೂ ಹ್ಞೂ ಹ್ಞೂ
ಹೊರಗಡೆ ಬಿಟ್ಟರೆ ಕಾಲು ಕಾಲಲ್ಲಿ ಅಥವಾ ಗಾಳಿನಲ್ಲಿ ಅಥವಾ ನೀರಿನ ವಾತಾವರಣದಲ್ಲಿ, ಈಗ ಕಟ್ಟಿನಲ್ಲಿ ನೀರು ಕುಡಿಸ್ತೀವಿ ಅಥವಾ ಒಂದು ಜಾಗದಲ್ಲಿ ನೀರಿದ್ದಂಥ ನೀರು ಬೇರೆ ಕಡೆಗೆ ನೀರಿರಲ್ಲ, ಆ ರೋಗಗಳು ಮತ್ತೆ ಉತ್ಪತ್ತಿಯಾಗುತ್ತೆ.
ಹ್ಞೂ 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 ಹ್ಞೂ
ಈಗ ನಾವು ಸ್ವಂತ ನೀರನ್ನು, ಬೋರಿನ ನೀರನ್ನು, ಅಥವಾ ನಾವು ಬೋರಿಲ್ಲ, ನಾವು ಬೋರ್ ಮಾಡ್ಸೋಕ್ಕಾಗಲ್ಲ, ಬೇರೆ ಕಡೆಗೆ ನಾವು ಈಗ ಊರಿನ ನೀರು ಅಥವಾ ಬೋರಿನ ನೀರನ್ನು ಸ್ಟಾಕ್ ಮಾಡ್ಕೊಂಡು ಅವಕ್ಕೆ ನೀರನ್ನು ಉಣಿಸ್ಬೇಕು.
ಹ್ಞೂ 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 ಹ್ಞೂ
ಆದರೆ ಹೊರ್ಗಡೆಗೆ ಹೊರ್ಗಡೆ ಮೇಯ್ಸೋದ್ರಿಂದ ಮೇವಿನ ವಾತಾವರಣ ಮತ್ತು ನೀರಿನ ವಾತಾವರಣದಲ್ಲಿ ರೋಗಗಳು ಬೇಗ ಅಟ್ಯಾಕ್ ಆಗ್ತವೆ.
ಹ್ಞೂ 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 ಹ್ಞೂ.
ಇಲ್ಲಿ ನಾವು ಇದ್ದುತ್ತಲೇ ಇರ್ತಾವಲ್ಲ, ಯಾವಾಗ ಬೇಕಾವಾಗ ತಿಂತವೆ, ನೀರು ಕುಡಿತವೆ, ಮಲಗ್ತವೆ.
ಹೌದೌದು ಸರ್. ಹಾಂ. ಹ್ಞೂ ಹ್ಞೂ.
ಅಲ್ಲಿ ಜೀರ್ಣನ ಅಲ್ಲಿ ಜೀರ್ಣ ಆಗ್ತಿರುತ್ತೆ. ಇಲ್ಲಿ ನಾವು ಹಾಕಿದಂಥ ಮೇವು ತನ್ನ ಗೊಬ್ಬರದಲ್ಲಿ ಬರುತ್ತೆ,
ಅದೇ ಅದೇ ಸರ್. ಹಾಂ ಸರ್. ಹ್ಞೂ
ಗೊಬ್ಬರದಲ್ಲಿ ಬರುತ್ತೆ. ಇದು ಇದರಲ್ಲಿ ಸಾಕೋದ್ರಿಂದ ಹಂಡ್ರೆಡ್ ಪರ್ಸೆಂಟು ಒಳ್ಳೆ ಬೆನಿಫಿಟ್ ಐತಿ
ಹ್ಞೂ ಹ್ಞೂ. ಈ ಗೊಬ್ಬರದಿಂದ ನಾನು ಏನು ಅಮೌಂಟ್ ನಿರೀಕ್ಷೆ ಮಾಡ್ಬೋದು? ಎಷ್ಟು ಗೊಬ್ಬರ ಬರುತ್ತೆ ಒಂದು ತಿಂಗಳಿಗೆ, ಮೂರು ತಿಂಗಳಿಗೆ ಏನು ಗೊಬ್ಬರ ಬರುತ್ತೆ?
ಸರ್. ನಾವು
ಎಷ್ಟು ಕೆ ಕೆ ಜಿ ಗೊಬ್ಬರ ಸಿಗುತ್ತೆ?
ಸರ್ ಈಗ ನಾನು ಮೂರು ತಿಂಗಳಿಂದ ನಾನು ಇದು ಸ್ಟಾಕ್ ಮಾಡಿದ್ದೀನಿ.
ಹಾಂ.
ಈಗ ಒಂದು ಐದು ಲೋಡ್ ಗೊಬ್ಬರ ಐತಿ, ಪ್ಯೂರ್ ಗೊಬ್ಬರ
ಐದು ಲೋಡ್ ಗೊಬ್ಬರ ಸರ್. ಒಂದು ಹಾಂ ಹಾಂ. ಈ ಗೊಬ್ಬರದಿಂದ ನಾನು ಏನು ಅಮೌಂಟ್ ನಿರೀಕ್ಷೆ ಮಾಡ್ಬೋದು? ಒಂದು ಲೋಡ್ ಗೊಬ್ಬರ ಎಷ್ಟು ಸಿಗುತ್ತೆ ಸರ್? ಎಷ್ಟು ಅಮೌಂಟಿಗೆ ಬರುತ್ತೆ ಸರ್?
ಸರ್. ನಮ್ಮಲ್ಲಿ ಇಲ್ಲಿ ಎಂಟು ಸಾವಿರ ರೂಪಾಯಿಂದ ಹನ್ನೆರಡು ಸಾವಿರ ರೂಪಾಯಿ ಇದೆ ಗೊಬ್ಬರ, meke ಗೊಬ್ಬರ.
ಹಾಂ. ಹ್ಞೂ ಹ್ಞೂ ಹ್ಞೂ. meke ಗೊಬ್ಬರ.
ಅದು ಒಂದು ಥರದ ಫುಡ್ ತಿನ್ನಲ್ಲ, ಹಲವಾರು ಥರದ ಫುಡ್ ತಿನ್ನುತ್ತೆ, ಮತ್ತು ಹಸಿರು ಮೇವು ತಿನ್ನುತ್ತೆ.
ಹ್ಞೂ ಹ್ಞೂ ಹ್ಞೂ.
ಅಂದರೆ ಈ ಟಾನಿಕ್ ಆಯುರ್ವೇದದ ಇದ್ದಂಗೆ ಮೇಕೆಗೂ ಮತ್ತು ಕುರಿಗೂ ಡಿಫ್ರೆನ್ಸ್ ಏನು ಅಂದರೆ, ಮೇಕೆದು ಹಲವಾರು ಥರದ ಸೊಪ್ಪು ತಿನ್ನುತ್ತೆ, ಆಯುರ್ವೇದದ ಇದರಲ್ಲಿ ಆಯುರ್ವೇದ ಉತ್ಪತ್ತಿ ಆಗುತ್ತೆ.
ಅದೇ ಅದೇ. ಹಾಂ ಹಾಂ ಹಾಂ. ಹಾಂ ಹಾಂ ಸರ್.
ಕುರಿ ಬರೇ ಮೇವು ಬಿಟ್ಟರೆ ಬೇರೆ ಥರದ ಸೊಪ್ಪು ಎಲೆ ಏನು ತಿನ್ನಲ್ಲ ಅದು.
ಹಾಂ. ಹ್ಞೂ. ಅಂದರೆ ಒಟ್ಟಲ್ಲಿ meke saakanike ಲಾಭನೇ ಆಲ್ಮೋಸ್ಟ್ ಆಗಿ.
ಖಂಡಿತ ಹಂಡ್ರೆಡ್ ಪರ್ಸೆಂಟು ಇನ್ಕಮ್ಮೇ
ಹ್ಞೂ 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 ನಷ್ಟ ಯಾವಾಗ ಆಗುತ್ತೆ ಸರ್ ನನಗೆ?
ಸರ್. ನಾವು ನಷ್ಟ ಯಾವಾಗಾಗುತ್ತೆ ಅಂತ ನಾವು ಹೇಳೋದು ಕೇಳೋದ್ಕಿಂತವ ನಾವು ಹೇಳೋದ್ರಾಗ ಹೆಂಗೈತಿ ಅಂದರೆ, ಇದರಲ್ಲಿ ನಾವು ನೀಟಾಗಿ ನೋಡ್ಕೊಳ್ಳಲ್ಲ ಅಂದರೆ, ಒಂದು ಮೇಕೆಗೆ ರೋಗ ಆಗೈತಿ ಅಂದರೆ ತಕ್ಷಣದಾಗ ಅದಕ್ಕೆ ಮೆಡಿಸಿನ್ ಕೊಟ್ಟರೆ ಅದು ಕ್ಲಿಯರ್ ಆಗುತ್ತೆ.
ಹ್ಞೂ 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 ಹ್ಞೂ
ನಾವು ಮೆಡಿಸಿನ್ನು ಬೇಜವಾಬ್ದಾರಿಯಿಂದ ನೋಡ್ಕೊಂಡಾಗ ಅದಕ್ಕೆ ಮೆಡಿಸಿನ್ ಕೊಡಲಿಲ್ಲ, ಅದಕ್ಕೆ ತಕ್ಕನಾದ ಮೇವು ಕೊಡಲಿಲ್ಲ ಅಂದರೆ ಅದರಿಂದ ನಷ್ಟನೇ ಹೊರತು ಅದಕ್ಕೆ ಯಾವುದೇ ಕಾರಣದಿಂದ ಆಗಲ್ಲ.
ಹ್ಞೂ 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 ಹ್ಞೂ
ಈಗ ನಾನೇ ಅದು ಒಂದು ಯಾಕೆ ಮಂಕಾಯ್ತಿ ಅಂದರೆ ಏನಿರ್ಬೋದು, ಇದು ವಾತಾವರಣನೋ, ಮೇವಿಂದ ಎಫೆಕ್ಟು ಅಥವಾ ನೀರಿಂದ ಎಫೆಕ್ಟು, ಎನರ್ಜಿ ಆಗಿದೆಯಾ ಅನ್ನೋದನ್ನು ನೋಡಿ ನಾನು ಪಟ್ಟಂತ ಅದಕ್ಕೆ ಅದಕ್ಕೆ ಏನಾದ ಬೇಕಾದಕ್ಕೆ ಮೆಡಿಸಿನನ್ನು ಕೊಡ್ತೀನಿ
ಹಾಂ. ಹ್ಞೂ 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 ಈಗ ನಾನು meke saakanike ಮಾಡ್ಬೇಕಂದ್ರೆ ಮೇಕೆಗಳ ಆಯ್ಕೆ ಯಾವ ಥರ ಮಾಡ್ಕೋಬೇಕು ಸರ್ ನಾನು?
ಸರ್. ಇದರಲ್ಲಿ ತಳಿ ಇದು ಹೈಬ್ರಿಡ್ ಇದೆ ಅಥವಾ ನಾಟಿ ಇದೆ, ಅಥವಾ ಮರಿ ಒಂದು ಮರಿ ಕೊಡುತ್ತೆ ಅಥವಾ ಎರಡು ಕೊಡುತ್ತೆ ಅಥವಾ ನಾಲ್ಕು ಕೊಡುತ್ತೆ.
ಹಾಂ. ಹ್ಞೂ ಹ್ಞೂ
ಆ ಥರದ ಮರಿನ ನಾವು ತಗೊಂಡೋಗಿ ಸಾಕಬೇಕು. ಆದರೆ ನೀವು ಸಾಕಬೇಕು ಅಂತಂದರೆ ನೀವು ಏನು ನಾವು ಈ ಥರ ಸಾಕಬೇಕು ಅಂತ ಹೇಳಿದರೆ ನಾವು ಆ ಥರ ಮರಿನ ಕೊಡ್ತೀವಿ.
ಹ್ಞೂ ಹ್ಞೂ ಪ್ರಿಪೇರ್ ಮಾಡ್ಕೋಬೇಕು.
ಖಂಡಿತ ಪ್ರಿಪೇರ್ ಮಾಡ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ
ಕುಯ್ಯ ಅಂತ ಮರಿ ಕೊಡ್ತೀವಿ, ಸಾಕ ಅಂತ ಮರಿ ಕೊಡ್ತೀವಿ, ಇಲ್ಲ ಮತ್ತು ಮರಿ ಹಾಕಂಥವನು ನಮ್ಮಲ್ಲಿ ಎಲ್ಲ ಥರದ ಐಟಮು ಇದೆ ನಮ್ಮಲ್ಲಿ ಸರ್.
ಹ್ಞೂ ಹ್ಞೂ ಹಾಂ.
ತಳಿ
ಈಗ ಒಂದು ಸರ್ ನನಗೆ ಇಲ್ಲಿ ಟೋಟಲ್ ಆಗಿ ಯಾವ್ಯಾವ ತಳಿ ಇದಾವೆ ಸರ್ ನಿಮ್ಮ ಇದರಲ್ಲಿ ಮೇಕೆಗಳು?
ಇಲ್ಲಿ ನಮ್ಮಲ್ಲಿ ನಾಲ್ಕು ಥರ ತಳಿ ಇದೆ ಸರ್.
ಹಾಂ, ಹೇಳಿ ಸರ್.
ಫಸ್ಟು ಬೀಟಲ್ಲು,
ಹಾಂ, ಇದು ಬೀಟಲ್ ಸರ್ ಇದು.
ಹೌದು.
ಹಾಂ,
ಆಮೇಲೆ ಸಿರೋಹಿ
ಸಿರೋಹಿ. ಇದು ಈ ಭಾಗ ಸಿರೋಹಿನಾ ಸರ್ ಅದು?
ಸರ್. ಸಿರೋಹಿದು ನಾನು ತೋರಿಸ್ತೀನಿ ಒಂದು ಸ್ವಲ್ಪ ಹಂಗೆ ಮುಂದೆ ಮುಂದೆ
ಹಾಂ ಹಾಂ ಬನ್ನಿ ಸರ್.
ಸರ್. ಇದು ಸಿರೋಹಿ, ಇದು ಆರು ತಿಂಗಳು ಮರಿ.
ಹ್ಞೂ ಇದು ಸರ್ ಸಿರೋಹಿದು.
ಮತ್ತೆ ಈಗ ಪ್ರೆಗ್ನೆಂಟಾಗಿ ಮರಿ ಹಾಕಿದೆ. ಇದೇ ಇದೇ ಓತ ಬರೀಲಿ ಮಡ.
ಹ್ಞೂ ಹ್ಞೂ ಇದೇ ಓತಾ ಸರ್?
ಹೌದು, ಇದು ಓತ ಇದು ಸರ್.
ಹ್ಞೂ ಹ್ಞೂ ಹ್ಞೂ
ಇದು ಇದ್ರದ್ದು ಇದ್ರ ಅಮ್ಮ ಮತ್ತು ಇದರಲ್ಲಿ ಮುಂದೆ ಮುಂಚೆ ಹುಟ್ಟಿದವನ್ನ ಅವನ್ನ ಸೇಲ್ ಮಾಡಿದ್ವಿ, ಇಷ್ಟಪಟ್ಟು ತಗೊಂಡೋಗ್ತಾರೆ.
ಹ್ಞೂ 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 ಹಾಂ ಹಾಂ ಹಾಂ
ಇದು ಸಿರೋಹಿ ಅಂತೇಳಿ.
ಸಿರೋಹಿ ಬೀಟಲ್, ಓಕೆ.
ಇದು ಬೀಟಲ್ಲು ಓತ.
ಹ್ಞೂ ಹ್ಞೂ ಹ್ಞೂ
ಮತ್ತು ಇದು ನಾವು ನಾಟಿನಲ್ಲಿ ಕ್ರಾಸ್ ಮಾಡಿದ್ದು ಸರ್.
ಇದು ನಾಟಿಯಲ್ಲಿ ಕ್ರಾಸ್ ಮಾಡಿರೋದು ಸರ್ ಅದು?
ಅದು ಒಂದು ಎರಡು ಪೀಸ್ ಇದೆ ಅಷ್ಟೇ ನಾಟಿ.
ಹ್ಞೂ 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 ಹ್ಞೂ
ಇದೆಲ್ಲ ಬೀಟಲ್ಲೇ ಸರ್. ಮತ್ತೆ ಇದು ಹೌದೌದು ಸರ್, ನಾವಿದ್ದೀವಿ ಅಂತಂದರೆ ನಮ್ಮ ಬೆವರನ್ನು ಅದಕ್ಕೊಂದು ಅವ್ರ ಬೆವರು ನಮಗೆ ಹೊಂದ್ಕೊಂಡಾಗ ಇವ್ರು ನಮ್ಮ ಗೆಳೆಯ ಅಂತ ಇಷ್ಟಪಡ್ತಾರೆ ಸರ್.
ಇಷ್ಟೇ ಫ್ರೆಂಡ್ಲಿ ಆಗಿರ್ತವೆ ಸರ್ ನಿಮ್ಮ ಜೊತೆಗೆ ಯಾವಾಗಲೂ? ಹ್ಞೂ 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 ಹ್ಞೂ
ಇವತ್ತು ಪ್ರಾಣಿನ ಪ್ರಾಣಿಗಳು ನಂಬ್ತವೆ, ಆದ್ರೆ ಮನುಷ್ಯ ನಂಬಲ್ಲ.
ಹ್ಞೂ
ನಾವು ಏನೇ ಉಣ್ಣಕ್ಕೆ ಇಕ್ಲಿ, ಏನೇ ತಿನ್ನಕ್ಕೆ ಕೊಡಲಿ, ಜೋಬ್ ತುಂಬ ಬ್ಯಾಗ್ ತುಂಬ ಕೊಟ್ಟರು ನಂಬಲ್ಲ. ಈ ಪ್ರಾಣಿಗಳಿದಾವಲ್ಲ, ಒಂದು ಬೆಳಗ್ಗೆ ಅಥವಾ ಸಾಯಂಕಾಲ ಒಂದು ಮೈ ತೋಬ್ರಿಸಿರೆ ನಮ್ಗೆ ಎಷ್ಟು ಚೆನ್ನಾಗಿ ಹೊಂದ್ಕೊಂತವೆ ಅಂದರೆ, ಯಾರೋ ಬಂದರೆ ಪ್ಯಾಂಟ್ ಅವ್ರಿರ್ತವೆ, ಯಾರೋ ಬಂದರು ಅಂತೇಳಿ ಅಷ್ಟು ಪ್ರಾಣಿಗಳು.
ಅದೇ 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 ಹ್ಞೂ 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 ಅದೇ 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 ಸರ್.
ಇದು ತಳ್ ಇದು ತಲ್ಚರು
ಯಾವುದು ಸರ್? ಇದ್ರದ್ದೇನು ವಿಶೇಷ ಸರ್ ಇದ್ರ?
ಸರ್. ಇದು ಎತ್ತರ ಬೆಳೆಯಲ್ಲ, ಕುಳ್ಳ ಇದು.
ಹಾಂ. ಹ್ಞೂ ಹ್ಞೂ
ಇದು ಮರಿ ಎರಡೆರಡು ಮರಿ ಕೊಡುತ್ತೆ.
ಇದು ಎರಡೆರಡು ಮರಿ ಕೊಡುತ್ತೆ ಸರ್.
ಹೌದೌದು, ಒಳ್ಳೆ ಹಾಲಾಗುತ್ತೆ.
ಹಾಂ ಹಾಂ
ಕುಳ್ಳಕ್ಕಿದ್ರೂ ಒಳ್ಳೆ ಹಾಲನ್ನು ಉಣಿಸುತ್ತೆ ಮರಿಗಳಿಗೆ, ಮರಿಗಳನ್ನ ಚೆನ್ನಾಗಿ ಕಾಪಾಡುತ್ತೆ ಸರ್.
ಹ್ಞೂ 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 ಹಾಂ ಹಾಂ
ನೋಡಿ ಸರ್, ಇದೆಲ್ಲ ಇದು ತಲ್ಚರೆ.
ತಲ್ಚೇರ ಸರ್ ಇದೆಲ್ಲ?
ಹೌದೌದು, ನೋಡಿ ಇದೆಯಲ್ಲ, ಅದು ಕೆಂದು ಮರಿ, ಇವು ಎರಡು ಕರೆ ಮರಿ, ಇದು ಬಿಳೆ ಮರಿ, ಇದು ತಲ್ಚರು.
ಹಾಂ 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 ಹ್ಞೂ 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 ಹ್ಞೂ
ಸರ್, ನಾವು ಮೇವನ್ನು ನಾವು ಸ್ವಂತ ಬೆಳೆದು, ರೈತರು ವ್ಯವಸಾಯ ಮಾಡಿ ನಾವೇ ಸ್ವಂತ ಬೆಳೆದು ರಾಗಿ ಹುಲ್ಲು ಮತ್ತು ಸಪ್ಪೆ ಕಡ್ಡಿನ ಬೆಳೆದು ನಾವು ಮತ್ತೆ ಇದಕ್ಕೆ ಸೆಡೆ ಸೊಪ್ಪು, ಮರಿಗಳಿಗೆ ಸೆಡೆ ಸೊಪ್ಪು, ಮೇಕೆಗೆ ಮತ್ತು ನೇಪಿಯರನ್ನು ಹಾಕ್ಕೊಂಡಿದ್ದೀವಿ.
ಹಾಂ ಸರ್. ಹಾಂ. ಹ್ಞೂ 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 ಹ್ಞೂ
ಒಂದೊಂದು ಟೈಮು ನೇಪಿಯರನ್ನು ಹಾಕ್ತೀವಿ. ಪ್ರೆಗ್ನೆಂಟ್ ಆಗಿರೋಗೆ ನೇಪಿಯರು, ಸೆಡೆ ಸೊಪ್ಪನ್ನು ಹಾಕ್ತೀವಿ.
ಹ್ಞೂ ಹ್ಞೂ ಹ್ಞೂ
ನೋಡಿ ಸರ್, ಇಲ್ಲಿ ಹಾಕಿದ್ದೀವಿ. ಇದು ನೇಪಿಯರು ಎಲ್ಲ ಜಾಬ್ ಕಟ್ರಲ್ಲಿ ಕಟ್ ಮಾಡಿ ಹಾಕಿದ್ದೀವಿ.
ಹ್ಞೂ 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 ಹ್ಞೂ
ಇದು ತೋಟದಲ್ಲಿ ಬೆಳಿತೀವಿ ನೀರಾವರಿನಲ್ಲಿ.
ಅದೇ ಅದೇ ಸರ್.
ಇನ್ನು ಬ್ಯಾಸಿಗೆನಲ್ಲಿ ಬೆಳೆದಂಥ ಸಪ್ಪೆ ಕಡ್ಡಿ ಮತ್ತು ರಾಗಿ ಹುಲ್ಲನ್ನು ಬವಣೆ ಒಟ್ಟಿದ್ದೀವಿ, ಹಿಂದೆ ಹಿಂಭಾಗದಲ್ಲಿದೆ.
ಹ್ಞೂ
ಮತ್ತು ಒಂದು ಟೈಮ್ ಇಬ್ಣಿ ಕಡ್ಡಿನ ಎಲ್ಲ ಸೈಲೇಜ್ ಮಾಡಿದ್ದೀವಿ. ನಾಲ್ಕು ಟನ್ ಸೈಲೇಜ್ ಆಗಿದೆ. ಬನ್ನಿ ಸರ್ ನೋಡೋಣ.
ಹಾಂ
ಸರ್, ಮೆಡಿಷನ್ ಇದು.
ಹಾಂ ಈಗ ಯಾವ ಮೆಡಿಸಿನ್ ಇದೆ ಸರ್ ಇಲ್ಲಿ?
ಸರ್ ನೋಡಿ ಸರ್, ಎಲ್ಲ ನಮ್ದು ಇದು ಮೆಡಿಕಲ್ ಇದ್ದಂಗೆ
ಹಾಂ, ಆಲ್ಮೋಸ್ಟ್ ಎಲ್ಲ ಇಲ್ಲೇ ಮೆಡಿಸಿನ್ ಇರುತ್ತೆ.
ಎಲ್ಲ. ಹ್ಞೂ ಸರ್, ಅದು ಯಾವ್ದು ಅದಕ್ಕೆ ತಕ್ಕನಾದ ರೋಗಕ್ಕೆ ತಕ್ಕನಾದ ಮೆಡಿಸಿನನ್ನು ಕೊಡ್ತಾ ಇರ್ತೀವಿ.
ಹ್ಞೂ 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 ಹಾಂ ಹಾಂ
ಮತ್ತು ಟಾನಿಕ್ಕು, ಅದು ಯಾಕೋ ವೀಕ್ ಆಗಿದೆ ಅಂತಂದಾಗ ಟಾನಿಕ್ ಹಾಕೋದು. ಇನ್ನು ನೀಲವರ್ಣ ಪುಡಿ ಇದೆ. ಈ ಟೈಮಲ್ಲಿ ನೀಲವರ್ಣ ಪುಡಿ ಹಾಕಿದ್ರೆ ಒಂದು ವರ್ಷ ಅದಕ್ಕೇನು ಹಾಕ, ಒಂದು ಟೈಮ್ ಹಾಕಿದರೆ ಇನ್ನೊಂದು ವರ್ಷದವರೆಗೂ ಹಾಕಂಗಿಲ್ಲ ಅದಕ್ಕೆ.
ಹ್ಞೂ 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 ಅದೇ ಅದೇ ಸರ್. ಹ್ಞೂ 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 ಹ್ಞೂ
ಬನ್ನಿ ಸರ್, ಸೈಲೇಜ್ ನೋಡು.
ಸೈಲೇಜ್ ನೀವೇ ರೆಡಿ ಮಾಡ್ತೀರಾ ಅಥವಾ ತೊಗೊಂಬರ್ತೀರಾ ಸರ್?
ಹ್ಞೂ ಸರ್, ನಾವೇ ನಾವೇ ರೆಡಿ ಮಾಡಿದ್ದು, ನಮ್ಮ ಹುಡುಗ ನಾನು.
ಹಾಂ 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 ಹಾಂ
ಸರ್, ಇದು ಸೈಲೇಜ್ ಮಾಡಬೇಕು ಅಂತಲೇ ನಾವೇ ನಾಟಿ ಮಾಡಿದ್ದೀವಿ.
ಹಾಂ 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 ಹಾಂ
ಇದು ಇನ್ನೂ ಒಂದು ಸ್ವಲ್ಪ ತೆನೆಯಾಗಿ ಒಳ್ಳೆ ಹಾಲಾಗುತ್ತಲ್ಲ ತೆನೆ, ಆ ಟೈಮಲ್ಲಿ ನಾವು ಇದು ಸೈಲೇಜ್ ಮಾಡ್ರೆ ಮರಿಗಳು ಅಥವಾ ಮೇಕೆ ಪ್ರೆಗ್ನೆಂಟ್ ಆದವಕ್ಕೆ ಒಳ್ಳೆ ಹಾಲು ಕೊಡ್ತವೆ, ಮರಿಗಳು ಒಳ್ಳೆ ಉತ್ಕೃಷ್ಟವಾಗಿ ಬರ್ತವೆ.
ಹ್ಞೂ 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 ಹಾಂ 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 ಹ್ಞೂ ಹ್ಞೂ ಈಗ ನೀವೇ ಇಲ್ಲೇ ರೆಡಿ ಮಾಡ್ಕೊಂಬರ್ತೀರಾ ಸರ್? ಹಾಂ ಹಾಂ ಹಾಂ
ಹೌದೌದು, ನಾವೇ ಸರ್, ನಾವೇ ಮಾಡಿದ್ರೆ ಸೈಲೇಜ್ ಮಾಡ್ರೆ ಬ್ಯಾಗ್ಗಳನ್ನ
ಹಾಂ ಒಂದು ಸೈಲೇಜ್ ಮಾಡ್ಬೇಕಂದ್ರೆ ಎಷ್ಟು ರೇಟ್ ಬರುತ್ತೆ ಸರ್?
ಸರ್ ಒಂದು ಐದರಿಂದ ಆರು ಸಾವಿರ ರೂಪಾಯಿ ಒಂದು ಒಂದು ಬ್ಯಾಗ್ ಸೈಲೇಜ್ಗೆ ಬರುತ್ತೆ.
ಹಾಂ ಹಾಂ ಐದರಿಂದ ಆರು ಸಾವಿರ ರೂಪಾಯಿ ಬರುತ್ತೆ.
ಹೌದು
ಇದು ಸೈಲೇಜ್ ಮಿಷಿನ್ ಸರ್ ಇದು?
ಸರ್, ಇದು ಜಾಬ್ ಕಟ್ರು ಮಿಷನ್ ಸರ್.
ಚಾಪ್ ಕಟ್ರಾ ಸರ್? ಹಾಂ ಹಾಂ ಹಾಂ
ಈ ಥರ ಇದು ಪುಡಿ ಮಿಷನ್ನಲ್ಲಿ ಎಲ್ಲ ಪುಡಿ ಮಾಡುತ್ತೆ.
ಹ್ಞೂ ಬಂದೆ ಸರ್. ಹ್ಞೂ
ಈಗ ನಮ್ಗೆ ಯಾವ ಥರದ್ದು ಬೇಕೋ ಆ ಥರದಾಗ ನಾವು ಚಿಕ್ಕದು ಬೇಕೋ ದೊಡ್ಡದು ಬೇಕೋ ಅಥವಾ ಒಂದು ಒಂದು ಇಂಚ್ ಬೇಕು ಅಥವಾ ಎರಡು ಇಂಚು ಅಥವಾ ಒಂದು ಮೂರು ಇಂಚು, ಹಾಫ್ ಅನ್ ಇಂಚು ಈ ಥರ ಎಲ್ಲ ಮಾಡಿಕೊಡ್ತೀವಿ.
ಹ್ಞೂ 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 ಇದರಲ್ಲಿ ಕಟ್ ಮಾ ಅದನ್ನ ಇದನ್ನು ಸೆಟ್ ಮಾಡ್ಬೇಕು ಸರ್ ಅದರಲ್ಲಿ?
ಹೌದು ಹೌದು, ಇದರ ಕಟ್ ಮಾಡಿ ನಾವು ಈ ಚೀಲದಲ್ಲಿ ತುಂಬಬೇಕು ಸರ್.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಇದು ನಾವು ಸೈಲೇಜ್ ಮಾಡಬೇಕು ಅಂದರೆ ಇದಕ್ಕೆ ಬರೇ ಮೇವೇ ಅಲ್ಲ, ಇದಕ್ಕೆ ಬೇರೆ ಥರದ ಕೆಮಿಕಲ್ ಹಾಕಬೇಕು.
ಹಾಂ
ಕೆಮಿಕಲ್ ಅಂತಂದರೆ ಬೇರೆ ಥರದ ಕೆಮಿಕಲ್ ಅಲ್ಲ, ಇದಕ್ಕೆ ಬೆಲ್ಲ, ಉಪ್ಪು, ಇದು ಹುಣಸೆ ಹಣ್ಣಿದ್ರೆ ಓಕೆ, ಹುಣಸೆ ಹಣ್ಣಿಲ್ಲ ಅಂದರೆ ಮಜ್ಜಿಗೆ ಸಿಗುತ್ತೆ.
ಹಾಂ ಬೆಲ್ಲ. ಹಾಂ ಹಾಂ ಸರ್. ಹ್ಞೂ ಹಾಂ ಹಾಂ
ಮಜ್ಜಿಗೆ ಸಿಗಲ್ಲ ಅಂತಂದರೆ ಹುಣಸೆ ಹಣ್ಣನ್ನು ಹಾಕ್ಬೋದು. ಇದಕ್ಕೆ ಮೂರು ಥರದ ಐಟಮ್ ಅಥವಾ ನಾಲ್ಕು ಥರದ್ದು ಹಾಕಿದ್ರೆ ಒಳ್ಳೆ ಪ್ರೆಗ್ನೆಂಟ್ ಆಯಿತು ಅಥವಾ ಡೆಲಿವರಿ ಆಗಿರುತ್ತೆ ಮರಿ, ಅಂಥವಕ್ಕೆ ಒಳ್ಳೆ ಒಳ್ಳೆ ಫುಡ್ ಇದು, ಒಳ್ಳೆ ಹಾಲು ಕೊಡ್ತವೆ, ಮರಿಗಳು ಉತ್ಕೃಷ್ಟವಾಗಿ ಬರ್ತವೆ.
ಹ್ಞೂ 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 ಹಾಂ ಎಷ್ಟರವರೆಗೆ ಎಷ್ಟು ದಿನದವರೆಗೆ ನಾನು ಮೇಂಟೈನ್ ಮಾಡ್ಬೋದು ಸರ್ ಇದನ್ನು?
ಬನ್ನಿ ಸರ್. ಇದು ಸರ್, ಇದು ಒಂದು ಒಂದು ಸತಿ ಸೈಲೇಜ್ ಮಾಡ್ರೆ ಆರು ತಿಂಗಳಿಂದ ವರ್ಷ, ಅಂದರೆ ಹನ್ ಆರು ತಿಂಗಳಿಂದ
ಹ್ಞೂ ಆರು ತಿಂಗಳು.
ಹಾಂ ಹಾಂ
ಹನ್ನೆರಡು ತಿಂಗಳವರೆಗೂ ಇದನ್ನು ಇಟ್ಕೋಬೋದು.
ಹಾಂ ಹಾಂ ಹಾಂ
ಆ ರೀತಿಲಿ ಮೇಂಟೈನ್ ಮಾಡಬೇಕು. ಇದ್ರ ಒಳಗಡೆ ಇನ್ನೊಂದು ಕವರ್ ಬರುತ್ತೆ, ಇದು ಏರ್ ಔಟ್ ಆಯ್ತು ಅಂದರೆ ಇದು ಎಲ್ಲ ವೇಸ್ಟ್ ಆಗಿಬಿಡುತ್ತೆ, ಕೊಳ್ತೋಗ್ಬಿಡುತ್ತೆ.
ಹ್ಞೂ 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 ಅಂದರೆ ಏರೋಟ್ ಆಗೋಕೆ ಬಿಡಬಾರ್ದು ಇದು.
ವೇರ್ ಔಟ್ ಆಗಕ್ಕೆ ಬಿಡೋಕೂಡ್ದು. ಮ ಮೇಲಾಗಿ ಹುಳಪ್ಟಿಗಳು ಅಂದರೆ ಪಲ್ಲಿ ಓಡಾಡ್ತವೆ, ಇಲಿಗಳು ಓಡಾಡ್ತವೆ.
ಹ್ಞೂ ಹ್ಞೂ
ಇಲಿ ಸಿಗದಂಥ ಜಾಗದಲ್ಲಿ ಇಟ್ಕೋಬೇಕು, ನೋಡ್ಕೊಂತ ಇರ್ಬೇಕು.
ಹ್ಞೂ ಹ್ಞೂ ಹ್ಞೂ
ಇಲಿ ಅಂದ್ರೆ ಹೋಲ್ ಮಾಡ್ತಾವಂದರೆ ಏರ್ ಔಟ್ ಆಗುತ್ತೆ, ಎಲ್ಲ ಕೊಳ್ತೋಗುತ್ತೆ, ಎಲ್ಲ ಗೊಬ್ಬರ ಆಗುತ್ತೆ ಅಷ್ಟೆ.
ಎಲ್ಲ ಕೊಳ್ತು ಹೋಗ್ಬಿಡುತ್ತೆ ಸರ್. ಹ್ಞೂ ಹ್ಞೂ ಮತ್ತು ಎಲ್ಲ ಒಣ ಹೊಟ್ಟೆ ಎಲ್ಲ ಇಟ್ಕೊಂಡಿದ್ದೀರಾ ಸರ್?
ಹ್ಞೂ ಸರ್, ಇದು ಉಳ್ಳಿ ಒಟ್ಟು ತುಂಬಿದ್ದೀವಿ ಬೇಸಿಗೆಲ್ಲ ಇದ್ದು.
ಹ್ಞೂ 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 ನಾಲ್ಕು ಬ್ಯಾಗು.
ಇದು ಸೈಲೇಜ್ ಮಾಡಿರೋದು, ನಾಲ್ಕು ಬ್ಯಾಗ್ ಮಾಡಿದ್ದು. ನಾಲ್ಕು ಬ್ಯಾಗಲ್ಲಿ ಎರಡು ಬ್ಯಾಗ್ ಖಾಲಿ ಮಾಡಿ ಇದು ಉಳ್ಳಿ ಒಟ್ಟು
ಹ್ಞೂ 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 ಒಂದು ಬ್ಯಾಗ್ ರೆಡಿ ಮಾಡೋಕ್ಕೆ ಎಷ್ಟು ಅಮೌಂಟ್ ಆಗುತ್ತೆ ಸರ್?
ಸರ್. ಒಂದು ಐದರಿಂದ ಆರು ಸಾವಿರ
ಐದರಿಂದ ಆರು ಸಾವಿರ ಒಂದು ಬ್ಯಾಗು. ಎಷ್ಟು ಕೆ ಜಿ ಬರುತ್ತೆ ಸರ್ ಬ್ಯಾಗ್ ಅದು?
ಒಂದು ಟನ್ನು ಅಂದ್ರೆ ಸಾವಿರ ಕೆ ಜಿ ಬರುತ್ತೆ.
ಸಾವಿರ ಕೆ ಜಿ ಬರುತ್ತೆ ಸರ್.
ಹೌದು ಸರ್, ಇದು ಒಂದು ಟನ್ ಇದೆ ಬ್ಯಾಗು
ಹ್ಞೂ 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 ಈಗ ಇದೇ ಇದ್ದರೆ ಒಂದು ಆರು ತಿಂಗಳು ನಾವು ಮೇಂಟೈನ್ ಮಾಡ್ಬೋದು ಸರ್.
ಖಂಡಿತ.
ಖಂಡಿತ. ಹ್ಞೂ ಹ್ಞೂ ಹ್ಞೂ
ನಾಲ್ಕು ಟನ್ ಇದ್ದರೆ ಒಂದು ಆರು ತಿಂಗಳು ಐವತ್ತರಿಂದ ಎಂಬತ್ತು ರಾಸನ್ನು ನಾವು ಮೇಂಟೈನ್
ಹ್ಞೂ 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 ಒಂದು ಟನ್ನಿಂದ ಎಷ್ಟು ಮೇಕೆಗಳನ್ನು ನಾನು ಸ ಇದಕ್ಕೆ ಮೇಂಟೈನ್ ಮಾಡ್ಬೋದು ಸರ್?
ಸರ್. ಒಂದು ಟನ್ಗೆ ಇಪ್ಪತ್ತೈದು ಮೇಕೆನ ಮೇಂಟೈನ್ ಮಾಡ್ಬೋದು. ನಾವು ಇತರೆ ಬೇರೆ ಮೇವು ಕೊಡ್ತೀವಲ್ಲ, ಈಗ ಬೂಸ ಹಿಂಡಿ ನುಚ್ಚು ಕೊಡ್ತಾ ಇರ್ತೀವಿ, ಮತ್ತು ಬೇರೆ ಥರದ ಸೊಪ್ಪನ್ನು ತಂದು ಹಾಕ್ತಾ ಇರ್ತೀವಿ. ಹಂಗಾಗಿ ಮೇಂಟೈನ್ ಮಾಡ್ತೀವಿ.
ಅಕಸ್ಮಾತ್ ಸೈಲೇಜ್ ಒಂದೇ ಕೊಟ್ಟರೆ ನಡೆಯುತ್ತಾ ಸರ್?
ಸೈಲೇಜ್ಗೆ ಸೈಲೇಜ್ ಒಂದೇ ಆದರೆ ಆಗಲ್ಲ, ಆದರೆ ಅದು ಹಾಲು ಕೊಡೋಕ್ಕೆ ಒಳ್ಳೆ ಉತ್ಕೃಷ್ಟವಾಗಿ ಬರ್ಲಿಕ್ಕೆ ಅದು.
ಹ್ಞೂ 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 ಹ್ಞೂ
ಆದರೆ ಬೇರೆ ಥರದ ಸೊಪ್ಪನ್ನು ಹಾಕಿದ್ರೆ ಇನ್ನೂ ಒಳ್ಳೆ ಇದಲ್ವ, ಆಯುರ್ವೇದ ಒಳ್ಳೆ ಹಾಲಲ್ಲಿ ಒಳ್ಳೆ ಯಾವುದೇ ಥರದ ರೋಗ ಬರಲ್ಲ.
ಹ್ಞೂ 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 ಹ್ಞೂ
ಆ ಉದ್ದೇಶ ಬೇರೆ ಥರದ ಸೊಪ್ಪನ್ನು ತಂದಾಕ್ತಾ ಇರ್ತೀವಿ ನಾವು.
ಅಕಸ್ಮಾತ್ ಯಾರಾದರೂ ಈ ವಿಡಿಯೋ ನೋಡಿ ನನಗೂ ಸೈಲೇಜ್ ಬೇಕಂದ್ರೆ ಕೊಡ್ತೀರಾ ಸರ್ ಅವ್ರಿಗೆ?
ಸರ್, ನಾವು ಇಲ್ಲಿವರೆಗೂ ಕೊಟ್ಟಿಲ್ಲ, ಇನ್ನು ಮುಂದೆ ನಾವು ಕೊಡೋಕ್ಕೆ ಇದು ಮಾಡ್ತೀವಿ.
ಹಾಂ ಹ್ಞೂ
ಈಗ ಕೊಂಡ್ಕೊಂಡು ತಂದಾಕೋದಕ್ಕೂ ಕೊಂಡು ತಂದಾಕೋದಕ್ಕೂ ನಾವು ಸ್ವಂತ ಬೆಳೆದು ಸ್ವಂತ ಕೈಯಿಂದ ನಾವು ಬೆಳೀತಾ ಇರೋದು ಸರ್.
ಹಾಂ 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 ಹ್ಞೂ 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 ಹ್ಞೂ
ಏನಿಲ್ಲ, ಶ್ರದ್ಧೆಯಿಂದ ಮಾಡ್ರೆ ಒಳ್ಳೆ ಇನ್ಕಮ್ ಐತೆ.
ಹಾಂ
ನಾವು ರೈತರು ಮುಂದೆ ಬರಬೇಕು ಅಂದರೆ ಹೈನುಗಾರಿಕೆಯಲ್ಲಿ ಶ್ರದ್ಧೆಯಿಂದ ಕೆಲಸ ಮಾಡ್ರೆ ನಾವು ಮುಂದೆ ಬರ್ತೀವಿ.
ಹ್ಞೂ ಹ್ಞೂ ಈಗೇನು ಒಂದು ಟ್ಯಾ ಒಂದು ಐದು ಟನ್ ಬರುತ್ತೆ ಸರ್ ಇದು?
ತೋಟಕ್ಕೆ ಒಳ್ಳೆ ಹ್ಞೂ ಐದು ಟನ್ ಐತಿ.
ಐದು ಐದು ಸರ್ ಇದು.
ಹ್ಞೂ ಚೆನ್ನಾಗಿ ಕೂತೈತೆ
ಹ್ಞೂ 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 ಹ್ಞೂ
ಸರ್. ಇದ್ರಲ್ಲಿ ಬೇರೆ ಥರದ್ದು ಏನಿಲ್ಲ, ಅಲ್ಲೇ ಕಸ ಹಾಕ್ತೇವೆ, ಅದ್ರ ಮೇಲೆ ಗಂಜು ಐತೆ, ಒಳ್ಳೆ ಕ್ವಾಂಟಿಟಿ ಕ್ವಾಲಿಟಿ ಒಳ್ಳೆ ಚೆನ್ನಾಗಿ ಬರುತ್ತೆ.
ಹ್ಞೂ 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 ಹ್ಞೂ
ಇದಕ್ಕಿಂತಲೂ ಈ ಸೀಮೆ ಗೊಬ್ಬರಕ್ಕಿಂತ ಇದು ಕಾಂಪೋಸ್ಟ್ ಗೊಬ್ಬರ ಇದೆಯಲ್ಲ, ನಂಬರ್ ಒನ್ ಬೆಳೆ ಸರ್.
ಹ್ಞೂ
ನೀವು ನೋಡಿದರೆ ಸುಳ್ಳಲ್ಲ, ಹೋಯ್ ತೋಟ ನೋಡ್ರೆ ಒಂದೊಂದು ಬಾಳೆಕಾಯಿ ಇಷ್ಟು ಸಭ ಒಂದು ಒಂದೇ ಒಂದು ಇಷ್ಟುದ್ದ ಒಂದು ಒಳ್ಳೆ ಒಂದು ಅಲುಗನ್ನು ಹಾಕಿಲ್ಲ ನಾನು, ಔಷಧಿ ಹೊಡೆದಿಲ್ಲ, ಆ ಥರ ಬಂದ ಬೆಳೆ
ಹ್ಞೂ ಹ್ಞೂ ಅದೇ. ಹ್ಞೂ ಹ್ಞೂ ಈಗ ಅಕಸ್ಮಾತ್ ನಿಮ್ಮ ಹತ್ರ ಬಂದು ಗೊಬ್ಬರ ಕೇಳಿದ್ರೆ ಕೊಡ್ತೀರಾ ಸರ್, ಅಥವಾ ಬರೀ ನಿಮ್ಮ ತೋಟಕ್ಕೆ ಅಷ್ಟೇ ಯೂಸ್ ಮಾಡ್ಕೊತೀರಾ?
ಸರ್. ಸರ್, ನಮಗೀಗ ಸದ್ಯಕ್ಕೆ ನಾವು ತೋಟಕ್ಕೆ ಹಾಕ್ಕಂತೀವಿ, ಇನ್ನು ಎಕ್ಸೆಸ್ ಆಗಿದ್ದನ್ನು ಸೇಲ್ ಮಾಡ್ತೀವಿ
ಹ್ಞೂ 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 ಈ ಟನ್ನು ಕೊಡ್ತೀರಾ ಅಥವಾ ಪುಟ್ಟಿಗೆ ಹೆಂಗೆ ಹೆಂಗೆ ಕೆ ಜಿ ಕೊಡ್ತೀರಾ ಅಥವಾ ಟನ್ ಗಟ್ಟಲೆ ಕೊಡ್ತೀರಾ ಸರ್?
ಸರ್. ಇಲ್ಲಿ ನಮ್ಮ ಕಡೆ ಎಲ್ಲ ಲೋಡ್ ಲೆಕ್ಕ ಮಾರ್ತಾರೆ, ನಾವು ಒಂದು ಬುಟ್ಟಿ ಲೆಕ್ಕ ಅಥವಾ ಚೀಲದ ಲೆಕ್ಕ ನಾವು ಸೇಲ್ ಮಾಡ್ತೀವಿ.
ಹಾಂ ಹಾಂ ಹ್ಞೂ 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 ಪುಟ್ಟಿ ಲೆಕ್ಕ ಏನು ಬರುತ್ತೆ ಸರ್?
ಇನ್ನೂರು ರೂಪಾಯಿ ಒಂದು ಬುಟ್ಟಿ, ಇನ್ನೂರು ಇನ್ನೂರೈವತ್ತು ರೂಪಾಯಿ.
ಇನ್ನೂರು ರೂಪಾಯಿ ಒಂದು ಪುಟ್ಟಿ ಸರ್. ಇನ್ನೂರೈವತ್ತು ರೂಪಾಯಿ ಒಂದು ಪುಟ್ಟಿ ಸರ್.
ಹೌದೌದು
ಹ್ಞೂ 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 ಹ್ಞೂ.
ನಾವು ಮುಂಚೆ ಎಲ್ಲ ಗೊಬ್ಬರ ಮಾರಿದ್ವಿ, ಅವಾಗ ಬೋರ್ ಇರಲಿಲ್ಲ.
ಹಾಂ.
ಈಗ ಬೋರ್ ಮಾಡಿಸಿದ ಮೇಲೆ ಅಡಿಕೆ ಬಾಳೆ ಇಟ್ಟಿದ್ದೀವಿ, ತೆಂಗಿಟ್ಟಿದ್ವಿ, ಅದಕ್ಕೆಲ್ಲ ನಾವು ಇದು ಮಾಡ್ತಾಯಿದ್ವಿ.
ಹ್ಞೂ ಹ್ಞೂ.
ಈಗ ವರ್ಷ ವರ್ಷ ಗೊಬ್ಬರ ಬರುತ್ತೆ ಅಂದಾಗ ಅದು ಯಾವಾಗಲೂ ಹಾಕಿದರೆ ಚೆನ್ನಾಗಿರಲ್ಲ.
ಅದೇ ಅದೇ ಸರ್.
ಅಂದರೆ ಯಾವುದೇ ಒಂದೇ ಥರದ್ದೆಲ್ಲ ಮಣ್ಣು ಗೊಬ್ಬರ ಹಾಕ್ತಿರ್ಬೇಕು, ಬಾಳೆ ಅಡಿಕೆ ಅಥವಾ ತೆಂಗಿಗೆ ಎಲ್ಲ ಥರದ್ದು ಮಿಕ್ಸ್ ಮಾಡ್ತಾಯಿದ್ರೆ ಚೆನ್ನಾಗಿ ಬರುತ್ತೆ ಅಂತ ಇದು ಟೈಮ್ ಬಂದಾಗ ನಾವು ಸೇಲ್ ಮಾಡ್ತೀವಿ.
ಹ್ಞೂ. ಅದೇ ಅದೇ ಸರ್. ಹ್ಞೂ. Okay sir, okay sir, okay sir. ತುಂಬ ಧನ್ಯವಾದ ತಮ್ಮ ಮಾಹಿತಿಗೆ. ನಿಮ್ಮ ನಂಬರೆಲ್ಲ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಯಾರಾದರೂ ಈ meke saakanike ಲಾಭನ ನಷ್ಟನ, ಲಾಭ ಹೆಂಗಾಗುತ್ತೆ, ಆಮೇಲೆ ಯಾವ ಥರ ಸಾಕಾಣಿಕೆ ಮಾಡ್ಬೇಕನ್ನೋ ಡೀಟೇಲ್ಸ್ ಎಲ್ಲ ಕೇಳಿದ್ರೆ.
ಖಂಡಿತ ಖಂಡಿತ. ನೋಡಿ ನೋಡಿ ಸರ್, ಅವರು ನಮ್ಮ ನಾವು ಈಗ ಸಾಕ್ತಾ ಇದ್ದೀವಿ ಅಂತಂದರೆ ಬಂದು ಕೇಳಿದರೆ ಮರಿಗಳನ್ನೇ ಆಗಲಿ ಮರಿಗಳೇ ಆಗಲಿ ಅಥವಾ ಕುಯ್ಯಂಥವಾಗಲಿ ಅಥವಾ ಸಾಕಾಣಿಕೆ ಅಥವಾ ಈ ಥರದ್ದು ಇದೆ ಏನೇ ಇದ್ರಲಿ ಅಥವಾ ಯಾವುದೇ ಥರದ ರೋಗ ಬಂದಿರಲಿ, ಖಂಡಿತ ನಾನು ಅವ್ರಿಗೆ ಗೈಡೆನ್ಸನ್ನು ಕೊಡ್ತೀನಿ.
ಹ್ಞೂ ಹ್ಞೂ ಈ ಕಡೆ ಬನ್ನಿ ಸರ್. ಹ್ಞೂ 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 ಹ್ಞೂ. ಓಕೆ ಸರ್, ತುಂಬ ಧನ್ಯವಾದ ಸರ್. ನಮಸ್ಕಾರ ಸರ್.
ನಮಸ್ಕಾರ.